Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಹತ್ತರಲ್ಲಿ ಕಥೆಯನ್ನ ಮುಂದುವರಿಸೋಣ. ಸಾಕ್ಷಿ ಯಾರ ಜೊತೆ ಮಾತನಾಡುತ್ತಿದ್ದಾಳೆ ಎಂದು ಸ್ವಲ್ಪ ಪಕ್ಕಕ್ಕೆ ಜರುಗಿ ನೋಡಿದನು ಸಿದ್ಧಾರ್ಥ್. ಸಾಕ್ಷಿ ಎದುರಿಗೆ ಇರುವ ವಿಕ್ರಮ್ನನ್ನು ನೋಡಿ ಸಿದ್ಧಾರ್ಥ್ ಮುಖ ಬಾಡಿ ಹೋಯಿತು. ಅವನ ಜೊತೆ ನಗುತ್ತಾ ಮಾತನಾಡುತ್ತಿದ್ದಾಳೆ, ನನ್ನ ಜೊತೆ ಯಾವತ್ತಾದರೂ ಈ ರೀತಿ ನಗುತ್ತಾ ಮಾತನಾಡಿದ್ದಾಳಾ ಅಂತ ಮನಸ್ಸಿನಲ್ಲಿ ಅಂದುಕೊಂಡನು. ಇವನು ನನ್ನ ಕೈಯಲ್ಲಿ ಆಗೋದನು. ಅವರು ಕಾಣಿಸುವ ಥರ ಸ್ವಲ್ಪ ದೂರದಲ್ಲಿ ಒಂದು ಟೇಬಲ್ ಹತ್ತಿರ ಕುಳಿತುಕೊಂಡರು. ಸಿದ್ದು, ಏನು ಆರ್ಡರ್ ಮಾಡೋಣ? ಮೆನು ನೋಡುತ್ತಾ ಕೇಳಿದನು ಸುದೀಪ್. ನಿನ್ನಿಷ್ಟ ಕಣ, ಸಾಕ್ಷಿ ಅವರ ಕಡೆಯೇ ನೋಡುತ್ತಾ ಹೇಳಿದನು. Chicken biryani, prawns fry, grilled chicken order ಮಾಡಿದನು ಸುದೀಪ್. ಲೋ ಸಿದ್ದು, ತಿನ್ನದೆ ಆ ಕಡೆ ಎಲ್ಲ ನೋಡ್ತಿದೀಯೇನೋ? ಗ್ರಿಲ್ಡ್ ಚಿಕನ್ ಟೇಸ್ಟ್ ಸಖತ್ತಾಗಿದೆ, ತಿನ್ನು ಎಂದನು ಸುದೀಪ್ ತಿನ್ನುತ್ತಾ. ಓಕೆ. ಸಾಕ್ಷಿ ಅವರ ಮೇಲೆ ಒಂದು ಕಣ್ಣು ಹಿಡುತ್ತಾ ತಿನ್ನುತ್ತಿದ್ದಾನೆ ಸಿದ್ಧಾರ್ಥ್. ಸಾಕ್ಷಿಗೆ ಎದ್ದು ಬೇರೆ ಬಡಿಸುತ್ತಿರುವ ವಿಕ್ರಮ್ನನ್ನು ನೋಡಿ ಸಿದ್ಧಾರ್ಥ್ ಮುಖ ಕೆಂಪಗಾಗಿ ಆ ಕೋಪವನ್ನು ಚಿಕನ್ ಪೀಸ್ ಮೇಲೆ ತೋರಿಸುತ್ತಾ ಪೋರ್ಕ್ ಸ್ಪೂನ್ನಿಂದ ಚಿಕನ್ ಪೀಸನ್ನು ಕಸ ಕಸ ಅಂತ ಕಟ್ ಮಾಡುತ್ತಿದ್ದರೆ ಸುದೀಪ್ ವಿಚಿತ್ರವಾಗಿ ನೋಡುತ್ತಾ, ಅದು ಸತ್ತಿದೆ ಕಣ, ಏನೋ ಬದುಕಿರುವ ಕೋಳಿಯನ್ನು ಕಟ್ ಮಾಡುತ್ತಿರುವ ಥರ ಆ ರೀತಿ ಕಟ್ ಮಾಡ್ತಿದೀಯಾ, ತಿನ್ನೋ ಎಂದು ಸುದೀಪ್ ಹೇಳುತ್ತಿದ್ದರು. ಆ ಮಾತುಗಳೇನೋ ಸಿದ್ಧಾರ್ಥ್ ಕಿವಿಗೆ ಕೇಳಿಸುತ್ತಿಲ್ಲ. ಬೇರಾರಿದ್ದಾನೆ ಅಲ್ವಾ ಬಡಿಸುವುದಕ್ಕೆ, ಅವನು ಬಡಿಸುವ ಅವಶ್ಯಕತೆ ಏನು? ಅಲ್ಲಿ ಅಷ್ಟು ಜನ ಇದ್ದಾರೆ, ಓನ್ಲಿ ಸಾಕ್ಷಿಗೆ ಮಾತ್ರ ಯಾಕೆ ಬಡಿಸಿದನು? ಸಾಕ್ಷಿಯನ್ನ ಸ್ಪೆಷಲ್ ಆಗಿ ಟ್ರೀಟ್ ಮಾಡುತ್ತಿದ್ದಾನ? ಆಕೆಗೆ ಮದುವೆಯಾಗಿದೆ ಅಂತ ಗೊತ್ತಿದ್ದು ಸಹ ಸೈಟ್ ಹೊಡೆಯುತ್ತಿದ್ದಾನಾ ಇಡಿಯಟ್ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಕೋಪವಾಗಿ ಚೇರ್ ಮೇಲಿಂದ ಎದ್ದು ಹೆಜ್ಜೆ ಮುಂದಕ್ಕೆ ಹಾಕುತ್ತಿದ್ದರೆ, ವೆಯ್ಟ್ ವೆಯ್ಟ್, ಏನ್ ಮಾಡ್ತಿದ್ಯಾ ಸಿದ್ಧಾರ್ಥ್ ಎಂದು ಅವನ ಅಂತರಾತ್ಮ ಎಚ್ಚರಿಸಿದ್ದರಿಂದ ನಿಂತು ಹೋದನು. ಅವನು ಟೀಮ್ ಎಲ್ಲರಿಗೂ ಪಾರ್ಟಿ ಕೊಡುತ್ತಿದ್ದಾನೆ, ಓನ್ಲಿ ಸಾಕ್ಷಿಗೆ ಮಾತ್ರ ಕೊಡ್ತಿಲ್ಲ ಅಲ್ವಾ? ಆದರೂ ಟೀಮ್ ಅಂದ ಮೇಲೆ ಫ್ರೆಂಡ್ಸ್ ಎಲ್ಲರೂ ಕ್ಲೋಸ್ ಆಗಿ ನಗುತ್ತಾ ಮಾತನಾಡಿಕೊಳ್ಳುತ್ತಾರೆ ಅಲ್ವಾ? ಅಷ್ಟು ಮಾತ್ರಕ್ಕೆ ಏನೇನು ಊಹಿಸಿಕೊಂಡರೆ ಹೇಗೆ? ಆದರೂ ಸಾಕ್ಷಿ ವಿಷಯದಲ್ಲಿ ನಾನ್ಯಾಕೆ ಓವರ್ ಆಗಿ ರಿಯಾಕ್ಟ್ ಆಗ್ತಿದ್ದೀನಿ? ಆಕೆ ಹ್ಯಾಪಿಯಾಗಿ ಪಾರ್ಟಿ ಎಂಜಾಯ್ ಮಾಡುತ್ತಿದ್ದರೆ ನಾನ್ಯಾಕೆ ಹುಚ್ಚಿನ ಥರ ಬಿಹೇವ್ ಮಾಡ್ತಿದ್ದೀನಿ? ಆಕೆಯ ಲೈಫ್ ಆಕೆಯ ಇಷ್ಟ, ನನಗೇನು ಅವಶ್ಯಕತೆ? ನಾನು ಇಷ್ಟಕ್ಕೂ ಇಲ್ಲಿಯ ತನಕ ಯಾಕೆ ಬಂದೆ ಎಂದು ನಾನಾ ರೀತಿಯಲ್ಲಿ ಆಲೋಚನೆ ಮಾಡುತ್ತಿದ್ದರೆ ಸುದೀಪ್ ತಲೆ ಮೇಲೆ ಕೆತ್ತಿ ಸಿದ್ಧಾರ್ಥ್ ಮುಖದಲ್ಲಿ ಬದಲಾಗುತ್ತಿರುವ ಭಾವನೆಗಳನ್ನು ವಿಚಿತ್ರವಾಗಿ ನೋಡುತ್ತಾ ಅವನ ಕೈ ಹಿಡಿದು ಎಳೆದನು. ಅದರಿಂದ ಆಲೋಚನೆಗಳಿಂದ ಈ ಲೋಕಕ್ಕೆ ಬಂದು ಚೇರಿನ ಮೇಲೆ ಕುಳಿತುಕೊಂಡನು ಸಿದ್ಧಾರ್ಥ್. ಸುದೀಪ್ ಕಣ್ಣುಬ್ಬುಗಳನ್ನು ಗಂಟಿಕ್ಕಿ ದಿಟ್ಟಿಸಿ ನೋಡುತ್ತಾ, ಲೋ, ನಿನಗೆ ದೆವ್ವ ಏನಾದರೂ ಹಿಡ್ದಿದೆಯಾ ಏನೋ? ಬಂದಾಗ್ಲಿಂದ ನೋಡ್ತಿದ್ದೀನಿ, ಹುಚ್ಚುಚ್ಚಾಗಿ ಬಿಹೇವ್ ಮಾಡ್ತಿದೀಯಾ? ಮುಖ ಬೇಸರದಿಂದ ಇಟ್ಟುಕೊಂಡು ತಿನ್ನದೆ ಎದ್ದು ಬೇರೆ ಏನು ಆಲೋಚನೆ ಮಾಡುತ್ತಿದ್ದೀಯಾ ಕಣೋ ಎಂದು ಕೇಳಿದನು ಅಸಹನೆಯಿಂದ.
ಏನೂ ಇಲ್ಲ ಕಣ, I am all right. ಯಾವುದರ ಬಗ್ಗೆಯೂ ಆಲೋಚನೆ ಮಾಡ್ತಿಲ್ಲ, ಮಾಡುವುದಿಲ್ಲ ಕೂಡ ಎಂದು ಸ್ಥಿರವಾಗಿ ಹೇಳಿ ಫುಡ್ ಮೇಲೆಯೇ ಕಾನ್ಸಂಟ್ರೇಟ್ ಮಾಡಿ ಫಾಸ್ಟಾಗಿ ತಿನ್ನುತ್ತಿರುವಾಗ ಸಾಕ್ಷಿಯಿಂದ ಕಾಲ್ ಬಂದಿದ್ದರಿಂದ ಲಿಫ್ಟ್ ಮಾಡಿದನು. ಹೇಳು ಸಾಕ್ಷಿ. ಪಾರ್ಟಿ ಮುಗಿಯಿತು ಸಿದ್ಧಾರ್ಥ್, ಬನ್ನಿ ನೀವು. ಓಕೆ, ಟೆನ್ ಮಿನಿಟ್ಸ್ನಲ್ಲಿ ಇರ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದನು ಸಿದ್ಧಾರ್ಥ್. ಹತ್ತು ನಿಮಿಷಗಳಲ್ಲಿ ತಿನ್ನುವುದನ್ನು ಮುಗಿಸಿ ಐಸ್ ಕ್ರೀಮ್ ತಿನ್ನುತ್ತಿರುವ ಸಾಕ್ಷಿಯವರನ್ನ ಹೋರಿ ಕಣ್ಣಿನಿಂದ ನೋಡುತ್ತಾ ಹೊರಗಡೆಗೆ ನಡೆದನು. ಇಲ್ಲಿಯ ತನಕ ಅಂತ ಹೇಳಿದಿದ್ರೆ ನಾನು ಕೂಡ ಕಾರ್ ತರ್ತಿದ್ದೆ ಅಲ್ವಾ? ಸರಿ ಬಿಡು, ನಮ್ಮ ಮನೆ ಸಾಕ್ಷಿ ಆಫೀಸಿಗೆ ಹೋಗುವ ದಾರಿಯಲ್ಲೇ ಅಲ್ವಾ ಇರೋದು, ನನ್ನನ್ನು ಡ್ರಾಪ್ ಮಾಡಿ ಸಾಕ್ಷಿಯನ್ನ ಪಿಕ್ ಮಾಡ್ಕೊ ಎನ್ನುತ್ತಾ ಎದುರಿಗೆ ಸ್ವಲ್ಪ ದೂರದಲ್ಲಿ ಇರುವ ಸಾಕ್ಷಿಯನ್ನು ನೋಡಿ, ಲೋ ಅಲ್ಲಿ ನೋಡು, ಆ ಹುಡುಗಿ ಸೇಮ್ ಸಾಕ್ಷಿ ತರಾನೇ ಇದ್ದಾಳೆ ಅಲ್ವಾ ಎಂದು ಸುದೀಪ್ ಆಶ್ಚರ್ಯದಿಂದ ಹೇಳುತ್ತಿದ್ದರೆ, ಸಾಕ್ಷಿ ಥರ ಇರುವುದು ಅಲ್ಲ, ಸಾಕ್ಷಿನೇ ಎಂದನು ಸಿದ್ಧಾರ್ಥ್ ಕಾರಿನಲ್ಲಿ ಕುಳಿತುಕೊಳ್ಳುತ್ತಾ. ವಾಟ್, ಸಾಕ್ಷಿನಾ? ಆಕೆ ಇಲ್ಲೇ ಇದ್ದಾಳಾ? ವೇಟ್ ವೇಟ್ ಎನ್ನುತ್ತಾ ಸಿದ್ಧಾರ್ಥ್ ಕಡೆ ದಿಟ್ಟಿಸಿ ನೋಡುತ್ತಾ, ಅಂದ್ರೆ ಆಕೆ ಇಲ್ಲಿ ಇದ್ದಾಳೆ ಅಂತ ಗೊತ್ತಿದ್ದೆ ಇಲ್ಲಿಗೆ ಕರೆದುಕೊಂಡು ಬಂದ ಎಂದು ಕೇಳಿದನು. ಸಿದ್ಧಾರ್ಥ್ ಸೈಲೆಂಟ್ ಆಗಿ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದಾನೆ. ಬಾಯ್ ಸಾಕ್ಷಿ ಎಂದು ವಿಕ್ರಮ್ ನಗುತ್ತಾ ಹೇಳಿ ತನ್ನ ಕಾರ್ ಕಡೆ ಹೋಗುತ್ತಿದ್ದರೆ ಸಿದ್ಧಾರ್ಥ್ ಅವನನ್ನ ಗುರಾಯಿಸಿ ನೋಡುತ್ತಿದ್ದಾನೆ. ಸಿದ್ಧಾರ್ಥ್ ನೋಟವನ್ನು ಗಮನಿಸಿದ ಸುದೀಪ್ ಸಿದ್ಧಾರ್ಥ್ ಕಡೆ ನೋಡುತ್ತಾ, ಓಹೋ, ನಿನ್ನ ಫ್ರಸ್ಟ್ರೇಷನ್ಗೆ ಕಾರಣ ಅವನಾ? ಜಲಸಿ ಫೀಲ್ ಆಗ್ತಿದ್ಯಾ ಸಿದ್ದು? How cute ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಲೋ ಸಿದ್ದು, ಅವನು ಸಾಕ್ಷಿ ಫ್ರೆಂಡಾ? ತುಂಬ ಹ್ಯಾಂಡ್ಸಮ್ ಆಗಿ ಇದ್ದಾನೆ ಅಲ್ವಾ ಎಂದನು ಅವನನ್ನು ಉರಿಸುವುದಕ್ಕೆ. ಸಿದ್ಧಾರ್ಥ್ ಚುರುಕಾಗಿ ತಲೆ ತಿರುಗಿಸಿ ಸುದೀಪ್ನನ್ನ ನೋಡಿದ್ದರಿಂದ, ಅಮ್ಮೋ ಆ ನೋಟವೇನೋ, ಸಾಯಿಸ್ಬಿಡ್ತೀಯಾ ಏನೋ? ಅವನು ಸಾಕ್ಷಿಯ ಜೊತೆ ಕ್ಲೋಸ್ ಆಗಿ ಮಾತನಾಡುವುದು ನಿನ್ನಿಂದ ಸಹಿಸಲು ಆಗ್ತಿಲ್ಲ ಅಲ್ವಾ, ಯು ನಾಟಿ ಎಂದು ಸುದೀಪ್ ಹಾಸ್ಯವಾಗಿ ನಗುತ್ತಿದ್ದರೆ, ಅಷ್ಟೊಂದು ಸೀನ್ ಇಲ್ಲ, ಜಾಸ್ತಿ ಊಹಿಸಿಕೊಳ್ಳಬೇಡ ಎಂದನು ಸಿದ್ಧಾರ್ಥ್ ಕಾರ್ ಸ್ಟಾರ್ಟ್ ಮಾಡುತ್ತಾ. ಸಾರಿ ಸಿದ್ದು, ಸ್ವಲ್ಪ ಲೇಟ್ ಆಯಿತು, ಹಾಯ್ ಸುದೀಪ್ ಎಂದು ನಗುತ್ತಾ ಮಾತನಾಡಿಸಿ ಹಿಂದೆ ಸೀಟಲ್ಲಿ ಕುಳಿತುಕೊಂಡಳು Sakshi. Hey Sakshi, today you are looking cute ಎಂದನು ಸುದೀಪ್ ನಗುತ್ತಾ. Thank you Sudeep ಎಂದಳು ಸಣ್ಣಗೆ ಮುಗುಳ್ನಗುತ್ತಾ. ಲೋ, ಸಾಕ್ಷಿಗೆ ಹೇಳು ಅಂತೀಯಾ? ಸುದೀಪ್ ಪಿಸುಗುಟ್ಟುತ್ತಿದ್ದರೆ, ಲೋ ಜಾಸ್ತಿ ಮಾಡಿದ್ರೆ ಕಾರೊಳಗಿಂದ ತೊಳ್ಬಿಡ್ತೀನಿ, ಬಾಯ್ ಮುಚ್ಕೋ ಇಡಿಯಟ್ ಎಂದು ಸಿದ್ಧಾರ್ಥ್ ಹೇಳುವಷ್ಟರಲ್ಲಿ ಸೈಲೆಂಟ್ ಆಗೋದನು ಸುದೀಪ್. ಸುದೀಪ್ ಮನೆಯ ಬಳಿ ಕಾರು ನಿಲ್ಲಿಸಿದನು. ಸಾಕ್ಷಿ, ನಿಮ್ಮ ಯಜಮಾನ್ರಿಗೆ ಒಳಗೆ ತುಂಬಾ ಉರಿಯುತ್ತಿದೆ, ಹೋದ ಮೇಲೆ ತಣ್ಣ ತಣ್ಣಗೆ ಇರುವ ಮಜ್ಜಿಗೆ ಕೊಡು, ಕೊಂಚ ತಣ್ಣಗಾಗ್ತಾನೆ.
ಗುರಾಯಿಸಿಕೊಂಡು ನೋಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡಿ ಹಾಸ್ಯವಾಗಿ ನಗುತ್ತಾ ಹೊರಟು ಹೋದನು ಸುದೀಪ್. ಏನಾಯ್ತು ರೀ, ಫೀವರ್ ಬಂದಿದೆಯಾ? ಸಾಕ್ಷಿ ಮುಂದಿನ ಸೀಟಲ್ಲಿ ಕುಳಿತುಕೊಳ್ಳುತ್ತಾ ಕೇಳಿದಳು. ಏನೂ ಇಲ್ಲ, ಸ್ಟಮಕ್ ಅಪ್ಸೆಟ್ ಅಂತ ಅವನ ಉದ್ದೇಶ ಅಷ್ಟೇ ಎನ್ನುತ್ತಾ ಕಾರ್ ಸ್ಟಾರ್ಟ್ ಮಾಡಿದನು. ಆಕಾಶ್ ಫೋನ್ ನಂಬರ್ ನೋಡುತ್ತಾ ಫೋನ್ ಮಾಡಬೇಕಾ ಬೇಡವಾ ಎನ್ನುವ ದ್ವಂದ್ವದಲ್ಲಿ ಇದ್ದಾಳೆ ನಿತ್ಯ. ಡ್ಯಾಡ್ ಫೋನ್ನಿಂದ ಇವರ ನಂಬರ್ ಏನೋ ತೆಗೆದುಕೊಂಡೆ, ಆದರೆ ಫೋನ್ ಮಾಡಬೇಕಂದ್ರೆ ಏನೋ ಒಂಥರ ಇದೆ. ಆದರೂ ಈ ಟೈಮಲ್ಲಿ ಮಾಡಿದ್ರೆ ಬಿಲ್ಡಪ್ ಕೊಡ್ತಾನೇನೋ, ಬೇಡ ಬಿಡು, ಮಾರ್ನಿಂಗ್ ನೋಡೋಣ ಅಂತ ಅಂದುಕೊಳ್ಳುತ್ತಾ ವಾಟ್ಸಪ್ ಓಪನ್ ಮಾಡಿ ನೋಡಿದಳು. ತನ್ನ ಆಫೀಸಿನಲ್ಲಿ ಕೈಗಳು ಕಟ್ಟಿಕೊಂಡು ಗೋಡೆಗೆ ಒರಗಿಕೊಂಡು ಕಿಲ್ಲಿಂಗ್ ಸ್ಮೈಲ್ನಿಂದ ಸ್ಟೈಲಾಗಿ ಇರುವ ತನ್ನ ಫೋಟೋವನ್ನು ಡಿಪಿಗೆ ಹಾಕಿದ್ದನು ಆಕಾಶ್. ಅವನ ಕೈಯಲ್ಲಿರುವ I D ಕಾರ್ಡನ್ನು ನೋಡಿ, ಓಹೋ, ಈತ ವರ್ಕ್ ಮಾಡುವುದು ಗೂಗಲ್ನಲ್ಲ, ಹಾಗಾದರೆ ಮಾರ್ನಿಂಗ್ ಡೈರೆಕ್ಟಾಗಿ ಅವನ ಕಂಪನಿ ಹತ್ತಿರಕ್ಕೆ ಹೋಗೋಣ ಅಂತ ಅಂದುಕೊಳ್ಳುತ್ತಾ ಫೋನ್ ಲಾಕ್ ಮಾಡಿ ಪಕ್ಕಕ್ಕೆ ಇಟ್ಟು ಮಲಗಿಕೊಂಡಳು. ಸಾಕ್ಷಿ ಫ್ರೆಶ್ ಆಗಿ ಬೇಗ ನಿದ್ದೆಗೆ ಜಾರಿಕೊಂಡರೆ ಸಿದ್ಧಾರ್ಥ್ ಸ್ವಲ್ಪ ಹೊತ್ತು ಲ್ಯಾಪ್ಟಾಪ್ನಲ್ಲಿ ವರ್ಕ್ ಮಾಡಿ ಕ್ಲೋಸ್ ಮಾಡಿ ಮಲಗುತ್ತಿದ್ದರೆ ಸಾಕ್ಷಿ ಫೋನಿಗೆ ಯಾವುದೋ ಮೆಸೇಜ್ ಬಂದಿದ್ದರಿಂದ ಅವನ ದೃಷ್ಟಿ ಸಾಕ್ಷಿ ಫೋನ್ ಮೇಲೆ ಬಿದ್ದಿತು. ಈ ಟೈಮಲ್ಲಿ ಯಾರು ಆದರೂ ನನಗ್ಯಾಕೆ ಬಿಡು ಅಂತ ಅಂದುಕೊಳ್ಳುತ್ತಾ ಬೆಡ್ ಮೇಲೆ ಮಲಗಿಕೊಂಡನು. ಒಂದು ವೇಳೆ ಆ ಈಡಿಯಟ್ ವಿಕ್ರಮ್ ಆಗಿರ್ತಾನಾ ಅಂತ ಅಂದುಕೊಳ್ಳುತ್ತಾ ಸಾಕ್ಷಿ ಫೋನ್ ಕೈಗೆತ್ತಿಕೊಂಡನು. ಸಾಕ್ಷಿ ಸೆಕ್ಯೂರಿಟಿ ಲಾಕ್ ಏನು ಇಟ್ಟುಕೊಳ್ಳದೆ ಇರುವುದು ನೋಡಿ ಆಶ್ಚರ್ಯಪಡುತ್ತಾ, ಬೇರೆಯವರ ಮೆಸೇಜ್ಗಳು ಓದುವುದು ತಪ್ಪು ಅಂತ ಗೊತ್ತಿದ್ದರೂ ಹಾ ಪರವಾಗಿಲ್ಲ ಬಿಡು, ನನ್ನ ಜೀವನದಲ್ಲಿ ಯಾವುದು ಸರಿಯಾಗಿ ನಡೆಯುತ್ತಿದೆ ಅಂತ ನಾನು ಎಲ್ಲ ಕರೆಕ್ಟಾಗಿ ಮಾಡುವುದಕ್ಕೆ ಅಂತ ಅಂದುಕೊಂಡು ವಾಟ್ಸಪ್ ಓಪನ್ ಮಾಡಿದನು. Once again thanks a lot for making my birthday very special. ಪಕ್ಕದಲ್ಲೇ ಸ್ಮೈಲ್ ಇಮೋಜಿ. ಟೀಮ್ ಗ್ರೂಪ್ನಲ್ಲಿ ಪೋಸ್ಟ್ ಮಾಡಿದ ವಿಕ್ರಮ್ ಮೆಸೇಜ್ ನೋಡಿ ಸಿದ್ಧಾರ್ಥ್ ಮುಖದಲ್ಲಿ ಬಣ್ಣಗಳು ಬದಲಾದವು. ಗ್ರೂಪ್ನಲ್ಲಿ ಮೆಸೇಜ್ ಮಾಡಿದ್ದೀಯ, ಆದ್ದರಿಂದ ಬದುಕಿಕೊಂಡೆ ಅಂತ ಅಂದುಕೊಳ್ಳುತ್ತಾ ಕುತೂಹಲದಿಂದ ವಿಕ್ರಮ್ ಸಾಕ್ಷಿಯ ಚಾಟ್ ಓಪನ್ ಮಾಡಿ ನೋಡಿದನು. ಪ್ರಾಜೆಕ್ಟ್ಗೆ ಸಂಬಂಧಿಸಿದ ವಿಷಯಗಳು ನಾರ್ಮಲ್ ಆಗಿ ಕನ್ವರ್ಸೇಷನ್ ಇದ್ದಿದ್ದರಿಂದ ಓಕೆ ಓಕೆ, ಬಟ್ ಸ್ಟಿಲ್ ನೀನು ಸಾಕ್ಷಿಗೆ ಫ್ರೆಂಡೇನಾ? ಸರಿ, ನೀನು ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಸಾಕ್ಷಿಗೆ ಎಷ್ಟು ದೂರ ಇದ್ರೆ ಅಷ್ಟು ಒಳ್ಳೆಯದು ನಿನಗೆ. ಫೋನ್ ಪಕ್ಕಕ್ಕೆ ಇಟ್ಟು ಕಣ್ಣು ಮುಚ್ಚಿಕೊಂಡನು. ಶುಕ್ರವಾರ ಆಗಿದ್ದರಿಂದ ಬೆಳಗ್ಗೆನೇ ಎದ್ದು ಪೂಜೆ ಮಾಡಿದಳು ಸಾಕ್ಷಿ. ಎಲ್ಲರೂ ದೇವರಿಗೆ ಕೈ ಮುಗಿದು ಮಂಗಳಾರತಿ ತೆಗೆದುಕೊಂಡರು.
ಏನಮ್ಮ ಮೊಮ್ಮಗಳೇ, ಆದಷ್ಟು ಬೇಗ ಹೊಟ್ಟೆಯಲ್ಲಿ ಒಂದು ಕಾಯಿ ಬೆಳೆಯಲಿ ಅಂತ ಆ ತಾಯಿಯ ಬಳಿ ಚೆನ್ನಾಗಿ ಬೇಡಿಕೋ ಎಂದ ಜಾನಕಿಯವರ ಮಾತುಗಳಿಗೆ ನಾನೇನಾದರೂ ಗಿಡನ ಅಜ್ಜಿ ಎಂದು ನಕ್ಕಳು ಸಾಕ್ಷಿ. ಸಿದ್ಧಾರ್ಥ್ ಬಾಯಿಗೆ ಕೈ ಅಡ್ಡ ಇಟ್ಟುಕೊಂಡು ನಗುತ್ತಿದ್ದರೆ ಜಾನಕಿಯವರು ಸಾಕ್ಷಿ ತಲೆಗೆ ಒಂದು ಮೊಟಕಿ, ಹುಚ್ಚುಡುಗಿ, ಹೊಟ್ಟೆಯಲ್ಲಿ ಕಾಯಿ ಅಂದರೆ ಹೊಟ್ಟೆಯಲ್ಲಿ ಹೆಣ್ಮಗುನೋ ಗಂಡು ಮಗುನೋ ಇರುವುದು ಅಂತ ಅರ್ಥ ಎಂದು ಹೇಳಿದ ತಕ್ಷಣ ಅವಾಕ್ಕಾದ ಸಾಕ್ಷಿಗೆ ಅಳಬೇಕೋ ನಗಬೇಕೋ ಅರ್ಥವಾಗದೆ ಮುಖದಲ್ಲಿ ಒಂದು ರೀತಿಯ ಎಕ್ಸ್ಪ್ರೆಷನ್ ಇಟ್ಟು ನೋಡುತ್ತಿದ್ದರೆ, ಏನು ಆ ರೀತಿ ನೋಡ್ತಿದೀಯಾ? ಒಂದು ವರ್ಷ ಕಳೆಯುವಷ್ಟರಲ್ಲಿ ಮರಿಮೊಮ್ಮಗನನ್ನ ನನ್ನ ಕೈಯಲ್ಲೇ ಇಡಬೇಕು ಎನ್ನುತ್ತಾ ಜಾನಕಿಯವರು ಹೊರಟು ಹೋದರು. ಸಾಕ್ಷಿ ತಡವರಿಸಿ ಸಿದ್ಧಾರ್ಥ್ ಕಡೆ ನೋಡಿದಳು. ಸಿದ್ಧಾರ್ಥ್ಗೆ ಯಾವ ರೀತಿ ರಿಯಾಕ್ಟ್ ಆಗಬೇಕು ಅಂತ ಗೊತ್ತಾಗದೆ ಸೈಲೆಂಟ್ ಆಗಿ ಹೋಗಿ ಹಾಲ್ನಲ್ಲಿ ಕುಳಿತುಕೊಂಡನು. ಅಜ್ಜಿ, ನಿಮ್ಮ ಆಸೆ ಅಷ್ಟು ಬೇಗ ಈಡೇರುವುದಲ್ಲ ಬಿಡಿ, ಅದು ಈಡೇರುತ್ತದೋ ಇಲ್ಲವೋ ಅಂತಾನೂ ಗೊತ್ತಿಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಸಣ್ಣದಾಗಿ ನಿಟ್ಟುಸಿರು ಬಿಡುತ್ತಾ ಕಿಚನ್ನೊಳಕ್ಕೆ ಹೋದಳು ಸಾಕ್ಷಿ. ನಿತ್ಯ ಜಾಹ್ನವಿ ಆಕಾಶ್ ಆಫೀಸ್ ಪಾರ್ಕಿಂಗ್ ಹತ್ತಿರ ವೇಟ್ ಮಾಡುತ್ತಿದ್ದಾರೆ. ಇಪ್ಪತ್ತು ನಿಮಿಷಗಳ ನಂತರ ಆಕಾಶ್ ಹರೀಶ್ ಬೈಕ್ ಮೇಲೆ ಬರುತ್ತಿರುವುದು ಕಾಣಿಸಿದ್ದರಿಂದ, ಜಾಹ್ನವಿ ನೀನು ಇಲ್ಲೇ ವೇಟ್ ಮಾಡು ಎಂದು ಹೇಳಿ ಆಕಾಶ್ ಹತ್ತಿರಕ್ಕೆ ಬಂದಳು. ಬೈಕ್ ಪಾರ್ಕ್ ಮಾಡಿ ಹಿಂದಕ್ಕೆ ತಿರುಗುವಷ್ಟರಲ್ಲಿ ಎದುರಿಗೆ ನಿತ್ಯ ಕಾಣಿಸಿದಳು ಆಕಾಶ್ಗೆ. ಆಕಾಶ್ ಅವಳನ್ನು ನೋಡಿ ಸಹ ನೋಡಿದ ರೀತಿ ಹೋಗುತ್ತಿದ್ದರೆ, ಹೋಯ್ ಏನು ಇಡಿಸಿಕೊಳ್ಳದೆ ಹೋಗ್ತಿದೀಯಾ ಎನ್ನುತ್ತಾ ಬಂದು ಅವನ ಮುಂದೆ ನಿಂತುಕೊಂಡಳು. ಲೋ, ನಾನು ಹೋಗ್ತಿದ್ದೀನಿ, ಬಂದ್ಬಿಡು ಎನ್ನುತ್ತಾ ಹರೀಶ್ ಒಳಗಡೆಗೆ ಹೊರಟು ಹೋದನು. ಯಾರು ನೀವು? ನೀವು ಮಾತನಾಡುವುದಕ್ಕೆ ನಾನ್ಯಾರು ಎನ್ನುತ್ತಾ ಆಕಾಶ್ ಪಕ್ಕದಲ್ಲಿ ಹೋಗುತ್ತಿದ್ದರೆ ಕೈ ಅಡ್ಡ ಇಟ್ಟಳು. ತನ್ನನ್ನ ಅಸಹನೆಯಿಂದ ನೋಡುತ್ತಿರುವ ಆಕಾಶ್ನನ್ನು ಕೋಪವಾಗಿ ನೋಡುತ್ತಾ, ನಾನಾಗಿ ನಾನು ಬಂದೆ ಅಂತ ತುಂಬ ಜಾಸ್ತಿ ಮಾಡ್ತಿದೀಯ ಅಲ್ವಾ? ಏನೋ ಪಾಪ ಬೇಜಾರು ಮಾಡ್ಕೊಂತೀಯ ಅಂತ ಸಾರಿ ಹೇಳೋಣ ಅಂತ ಬಂದೆ ಎಂದಳು ನಿತ್ಯ. ಪಾಪ ಅಂತ ಸಾರಿ ಹೇಳೋಣ ಅಂತ ಬಂದ? ಹ್ಞೂ. ಆಕಾಶ್ ವ್ಯಂಗ್ಯವಾಗಿ ನಕ್ಕು, ನಿನ್ನ ಸಾರಿ ನನಗೇನು ಬೇಡ, ದಯವಿಟ್ಟು ಇಲ್ಲಿಂದ ಎನ್ನುತ್ತಾ ಎರಡೂ ಕೈಗಳು ಜೋಡಿಸಿ ಪಕ್ಕದಲ್ಲಿ ಹೊರಟು ಹೋದನು. ಲೋ, ಇಲ್ಲಿಯ ತನಕ ನಾನು ಯಾರಿಗೂ ಸಾರಿ ಹೇಳಿಲ್ಲ ಗೊತ್ತಾ? ನನ್ನ ಜೊತೆ ಮಾತನಾಡುವುದಕ್ಕೆ ನಮ್ಮ ಕಾಲೇಜಿನಲ್ಲಿ ಎಲ್ಲರೂ ಬಿದ್ದು ಬಿದ್ದು ಸಾಯ್ತಾರೆ ಎಂದು ಹೇಳಿದ ತಕ್ಷಣ ಆಕಾಶ್ ಹಿಂದಕ್ಕೆ ತಿರುಗಿ ಅವಳ ಬಳಿ ಬಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಹಾಗಾದ್ರೆ ಹೋಗಿ ನಿಮ್ಮ ಕಾಲೇಜಿನವರ ಜೊತೆ ಮಾತನಾಡಿ ಸಾಯಿಸಿಬಿಡು, ನನ್ನನ್ನ ಸಾಯಿಸಬೇಡ ಇಲ್ಲಿ ಎಂದನು ಕೋಪದಿಂದ. ಅವನ ಮಾತುಗಳಿಗೆ ಉಕ್ರೋಶದಿಂದ ಅವಳ ಕಣ್ಣುಗಳಲ್ಲಿ ತುಂಬಿಕೊಂಡ ಕಣ್ಣೀರು ನೋಡಿ ಸ್ವಲ್ಪ ಕೂಲಾದನು ಆಕಾಶ್. ಈಗ ಏನು ಎಂದನು ನಾರ್ಮಲ್ ಆಗಿ ನೋಡುತ್ತಾ.
Accept my sorry. ಏನೋ ಕೋಪದಲ್ಲಿ ಒಡೆದುಬಿಟ್ಟೆ, ಅಂಡ್ thank you ಎಂದಳು. It's okay, I accepted. ಇನ್ನ ಹೊರಡು ಎಂದನು ಕೂಲಾಗಿ. ಒಂದೇ ಸಮನೆ ಹೋಗು ಹೋಗು ಅಂತಿದ್ದೀಯಾ ಏನು? ಈ ಆಫೀಸ್ ಏನಾದರೂ ನಿಂದ? ನಾನು ಹೋಗುವುದಿಲ್ಲ, ಇಲ್ಲೇ ಇರ್ತೀನಿ ಎಂದಳು. ಮೈ ತುಂಬ ಅಹಂಕಾರ, ನೀನೆಲ್ಲಿ ಹೋಗ್ತೀಯಾ? ಸರಿ, ಇಲ್ಲೇ ಇರು, ನಾನೇ ಹೋಗ್ತೀನಿ, ಬಾಯ್ ಎಂದು ಹೇಳಿ ಹೊರಟು ಹೋದನು ಆಕಾಶ್. ಇಡಿಯಟ್, ನನ್ನನ್ನು ಇಡಿಸಿಕೊಳ್ಳದೆ ಹೋಗ್ತಾನಾ? ಎಮ್ಮೆ ನಾಯಿ ಎಂದು ಬಾಯಿಗೆ ಬಂದಂಗೆ ಬೈಯುತ್ತಿರುವ ನಿತ್ಯಳನ್ನು ವಿಚಿತ್ರವಾಗಿ ನೋಡುತ್ತಾ ಅವಳ ಬಳಿ ಬಂದಳು ಜಾಹ್ನವಿ. ಸಾರಿ ಹೇಳಕ್ಕೆ ಬಂದೆ, ಹೇಳ್ದೆ. ಆತ ಅಕ್ಸೆಪ್ಟ್ ಮಾಡ್ದೆ ಅಂತ ಹೇಳಿದ್ನಲ್ವಾ, ಮತ್ತೆ ಯಾಕೆ ಬೈತಿದೀಯೇ ಅರ್ಥವಿಲ್ಲದೆ ಎಂದಳು ಜಾಹ್ನವಿ. ಏನೋ ಕಣೆ, ಅವನು ಆ ರೀತಿ ಹೋಗು ಹೋಗು ಅಂತಿದ್ರೆ ನನಗೆ ಕೋಪ ಬಂತು. ಯಾಕೆ ಕೋಪ? ನಿನಗೆ ಇರೋ ಆಲೋಚನೆ ಏನಾದರೂ ಇದೆಯಾ ಎಂದು ಕೇಳಿದಳು ಜಾಹ್ನವಿ ದಿಟ್ಟಿಸಿ ನೋಡುತ್ತಾ. ಏಯ್, ಏನ್ ಮಾತನಾಡ್ತಿದೀಯೇ, ನಡಿ ಹೋಗೋಣ ಎಂದು ಕೋಪದಿಂದ ಬುಸುಗುಟ್ಟುತ್ತಾ ಮುಂದಕ್ಕೆ ನಡೆದಳು ನಿತ್ಯ. ಕ್ಷಣಕ್ಕೆ ಒಂದು ಥರ ಬಿಹೇವ್ ಮಾಡ್ತಾಳೆ, ಹೇಗೋ ಏನೋ ಎಂದು ತಲೆ ಚಚ್ಚಿಕೊಂಡು ಅವಳ ಹಿಂದೆಯೇ ಹೋದಳು ಜಾಹ್ನವಿ. ಇಬ್ಬರೂ ಸ್ಕೂಟಿ ಮೇಲೆ ಹೊರಟು ಹೋದರು. ಅವರು ಹೊರಟ ತಕ್ಷಣ ಅಲ್ಲಿಯ ತನಕ ಒಳಗಡೆಯಿಂದ ಅವರನ್ನೇ ಗಮನಿಸುತ್ತಿದ್ದ ಆಕಾಶ್ ತನ್ನಲ್ಲೇ ತಾನು ನಗುತ್ತಾ ಒಳಗಡೆಗೆ ಹೊರಟು ಹೋದನು. ಲೋ ಆಕಾಶ್, ಏನೋ ಆ ಹುಡುಗಿ ನಿನ್ನನ್ನು ಹುಡ್ಕೊಂಡು ಬಂದಿದ್ಲು, ಏನ್ ಕತೆ ಎಂದು ಕೇಳಿದನು ಹರೀಶ್ ಕಣ್ಣೆಗರಾಕುತ್ತಾ. ಒಡೆದಿದ್ದಕ್ಕೆ ಸಾರಿ ಹೇಳುವುದಕ್ಕೆ ಕಣೋ, ಅಷ್ಟೇ, ಇನ್ನೇನೂ ಇಲ್ಲ. ಆಫೀಸ್ ಅಡ್ರೆಸ್ ತಿಳಿದುಕೊಂಡು ಬೇರೆ ನಿನಗೋಸ್ಕರ ಕಾಯುತ್ತಿದ್ದಳು ಅಂದ್ರೆ ಸಮಥಿಂಗ್ ಸಮಥಿಂಗ್ ಏನೋ ಇದೆ ಎಂದು ಹರೀಶ್ ನಗುತ್ತಿದ್ದರೆ, ಬಾಯ್ ಮುಚ್ಚೋ ಇಡಿಯಟ್, ಅಷ್ಟೊಂದು ಸೀನ್ ಇಲ್ಲ ಅಲ್ಲಿ ಎನ್ನುತ್ತಾ ತನ್ನ ಸಿಸ್ಟಮ್ ಮುಂದೆ ಕುಳಿತುಕೊಂಡನು ಆಕಾಶ್. ಸಿದ್ಧಾರ್ಥ್ ಬೆಳಿಗ್ಗೆ ಎದ್ದು ಮೈ ಮುರಿಯುತ್ತಾ ಸಾಕ್ಷಿ ಕಡೆ ನೋಡಿದನು. ಗಾಢ ನಿದ್ರೆಯಲ್ಲಿರುವ ಅವಳ ಮೈಮೇಲೆ ಇರುವ ಸೀರೆ ಸ್ವಲ್ಪ ಪಕ್ಕಕ್ಕೆ ಹೋಗಿತ್ತು. ಎತ್ತರವಾದ ಅವಳ ಎದೆ ಸ್ವಲ್ಪ ಬಹಿರ್ಗತವಾಗುತ್ತಾ ಅವಳ ಸೀರೆಯ ಮರೆಯಲ್ಲಿ ಅರ್ಧಂಬರ್ಧ ಕಾಣುತ್ತಿರುವ ಅವಳ ಸುಂದರವಾದ ಸೊಂಟ ಅವನ ಸಂಯಮಕ್ಕೆ ಪರೀಕ್ಷೆ ಇಡುವ ಥರ ತೋರುತ್ತಿದೆ. ಕಾಲುಗಳ ಬಳಿ ಇರುವ ಸೀರೆ ಪ್ಯಾನ್ ಗಾಳಿಗೆ ಸ್ವಲ್ಪ ಪಕ್ಕಕ್ಕೆ ಹೋಗಿದ್ದರಿಂದ ಕಾಲ್ಗೆಜ್ಜೆಗಳಿಂದ ಹೊಳೆಯುತ್ತಿರುವ ಅವಳ ಪಾದಗಳು ಅವನಿಗೆ ಉಸಿರುಗಟ್ಟುವಂತೆ ಮಾಡುತ್ತಿದ್ದರೆ ಹಾಗೆಯೇ ನೋಡುತ್ತಾ ಅವಳ ಪಾದಗಳನ್ನ ಅವನ ಕೈಯಿಂದ ಸ್ಪರ್ಶಿಸಬೇಕೆಂದು ಕೈ ಮುಂದಕ್ಕೆ ಹೋಗುತ್ತಿದ್ದರೆ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡನು. ಈ ಹುಡುಗಿ ಏನು ಈ ರೀತಿ ಇದ್ದಾಳೆ? ಯಾವುದಾದರೂ ಡ್ರೆಸ್ಸು ನೈಟಿನೋ ಹಾಕಿಕೊಳ್ಳದೆ ಈ ರೀತಿ ಸೀರೆ ಉಟ್ಟು ನನ್ನ ಪ್ರಾಣ ತೆಗೆಯುತ್ತಿದ್ದಾಳೆ ಎನ್ನುತ್ತಾ ತಲೆಯನ್ನ ಜೋರಾಗಿ ಅಲ್ಲಾಡಿಸಿ ಕಾಲುಗಳ ಬಳಿ ಇರುವ ಸೀರೆಯನ್ನ ಸರಿಯಾಗಿ ತೆಗೆದು ಪಕ್ಕಕ್ಕೆ ಹೋದ ಬೆಡ್ಶೀಟನ್ನು ಕತ್ತಿನ ತನಕ ಒಚ್ಚಿದನು. ಹಮ್ಮಯ್ಯ ಅಂತ ಅಂದುಕೊಳ್ಳುತ್ತಾ ಎದ್ದು ಜಾಗಿಂಗ್ಗೆ ಹೋದನು.
ಸಿದ್ಧಾರ್ಥ್ ಫ್ರೆಶ್ ಆಗಿ ಕೆಳಗಡೆಗೆ ಬರುವಷ್ಟರಲ್ಲಿ ಸಾಕ್ಷಿ ಕಿಚನ್ನಲ್ಲಿ ಇದ್ದಾಳೆ. ಹಾಲ್ನಲ್ಲಿ ಸುತ್ತಲೂ ನೋಡುತ್ತಾ ಯಾರೂ ಇಲ್ವಲ್ಲ, ಎಲ್ಲಿಗೆ ಹೋಗಿದ್ದಾರೆ ಎಂದು ಕೇಳುತ್ತಾ ಸಾಕ್ಷಿ ಬಳಿ ಹೋದನು. ಎಲ್ಲರೂ ಗಾರ್ಡನ್ನಲ್ಲಿ ಕುಳಿತುಕೊಂಡಿದ್ದಾರೆ. ಒನ್ ಮಿನಿಟ್, ಕಾಫಿ ಕೊಡ್ತೀನಿ ಎಂದಳು ಸಾಕ್ಷಿ ಹಾಲು ಕಾಯಿಸುತ್ತಾ. ಓಕೆ ಎಂದು ತಲೆಯಾಡಿಸಿ ಕಿಚನ್ ಗೋಡೆಗೆ ಒರಗಿಕೊಂಡು ಕೈಗಳು ಕಟ್ಟಿಕೊಂಡು ಸಾಕ್ಷಿಯ ಕಡೆಯೇ ನೋಡುತ್ತಿದ್ದಾನೆ. ವೀಕೆಂಡ್ ಆಗಿರುವುದರಿಂದ ಸ್ನಾನ ಮಾಡಿ ಸೀರೆ ಉಟ್ಟುಕೊಂಡಿದ್ದಾಳೆ. ತನ್ನ ಸುಂದರವಾದ ಮುಖದ ಮೇಲೆ ನಾಟ್ಯ ಮಾಡುತ್ತಿರುವ ಕೂದಲನ್ನ ಕಿವಿ ಹಿಂದಕ್ಕೆ ತಳ್ಳುತ್ತಾ ಟ್ರೇಗೆ ಕಫುಗಳನ್ನು ತೆಗೆದಿಡುತ್ತಿರುವ ಸಾಕ್ಷಿಯನ್ನ ಹಾಗೆಯೇ ನೋಡುತ್ತಿದ್ದರೆ ಅವನ ದೃಷ್ಟಿಬಾಣಗಳು ಸಾಕ್ಷಿಗೆ ತಗಲಿದಂತೆ ನಿಧಾನವಾಗಿ ತಲೆ ತಿರುಗಿಸಿ ಸಿದ್ಧಾರ್ಥ್ ಕಡೆ ನೋಡಿದಳು. ತನ್ನ ಕಡೆಯೇ ರೆಪ್ಪೆ ಆಡಿಸದೆ ನೋಡುತ್ತಿರುವ ಸಿದ್ಧಾರ್ಥನನ್ನು ನೋಡಿ ತತ್ತರಿಸಿ ನೋಟ ತಿರುಗಿಸಿಕೊಂಡಳು. ಇವರೇನು ಆ ರೀತಿ ನೋಡುತ್ತಿದ್ದಾರೆ? ಆ ರೀತಿ ನೋಡ್ಬೇಡವೋ ಗಂಡ, ಒಳಗಡೆ ಏನೇನೋ ಆಗೋಗುತ್ತೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಆ ಟೆನ್ಷನ್ನಲ್ಲಿ ಹಾಲಿನ ಪಾತ್ರೆಯನ್ನ ಡೈರೆಕ್ಟಾಗಿ ಕೈಯಿಂದ ಇಳಿಸಲು ಹೋದಳು. ಫಿಂಗರ್ಸ್ ಟಚ್ ಆಗಿ ಕಿರುಚಿದಳು ಸಾಕ್ಷಿ. ಸಿದ್ಧಾರ್ಥ್ ಎಚ್ಚೆತ್ತು, ಸಾಕ್ಷಿ ಏನಾಯಿತು ಎಂದು ಕೇಳಿದನು ಆಂದೋಲನದಿಂದ. ಸುಡುತು ಎಂದಳು ಸಾಕ್ಷಿ ತನ್ನ ಬೆರಳುಗಳನ್ನು ಬಾಯಿಂದ ಊದುತ್ತಾ. ಸಿದ್ಧಾರ್ಥ್ ಗಾಬರಿ ಪಡುತ್ತಾ ಸಾಕ್ಷಿ ಬೆರಳು ಹಿಡಿದುಕೊಂಡು ಅವನ ಬಾಯಲ್ಲಿ ಇಟ್ಟುಕೊಂಡನು. ಒಮ್ಮೆಲೆ ಶಾಕಾದ ಸಾಕ್ಷಿ ಕಣ್ಣುಗಳು ಅಗಲಿಸಿ ನೋಡುತ್ತಾ ಹಾಗೆಯೇ ಶಿಲೆಯಂತೆ ಆದಳು. ಕೆಲವು ಕ್ಷಣಗಳ ನಂತರ ತಾನು ಮಾಡಿದ್ದೇನು ಎಂದು ರಿಯಲೈಸ್ ಆದ ಸಿದ್ಧಾರ್ಥ್ ನಿಧಾನವಾಗಿ ಅವನ ಬಾಯಿಂದ ಬೆರಳನ್ನು ಹೊರತೆಗೆದು, ಸಾರಿ, ಗಾಬರಿಯಲ್ಲಿ ಅನಿರೀಕ್ಷಿತವಾಗಿ ಎನ್ನುತ್ತಾ ಇನ್ನ ಅಲ್ಲಿ ಒಂದು ಕ್ಷಣವೂ ನಿಲ್ಲಲಾರದೆ ಗಾಬರಿಯಿಂದ ಹೊರಗಡೆಗೆ ಹೊರಟು ಹೋದನು. ಆ ಶಾಕ್ನಿಂದ ಚೇತರಿಸಿಕೊಂಡ ಸಾಕ್ಷಿ ತನ್ನ ಬೆರಳಿನ ಕಡೆ ನೋಡಿ ಮುಸುಮುಸಿಯಾಗಿ ನಗುತ್ತಾ ತನ್ನ ಬಾಯಲ್ಲಿ ಇಟ್ಟುಕೊಂಡಳು. ಹೊರಗಡೆಗೆ ಹೋದ ಸಿದ್ಧಾರ್ಥ್ ತಲೆಯ ಮೇಲೆ ಎರಡೂ ಕೈಗಳನ್ನು ಇಟ್ಟುಕೊಂಡು, ಲೋ ಸಿದ್ಧಾರ್ಥ್, ಏನೋ ನೀನು ಆ ರೀತಿ ಮಾಡ್ದೆ, ಆಕೆ ಏನಂದುಕೊಳ್ಳುತ್ತಾಳೆ ಎಂದು ಕೈಯಿಂದ ಕಣ್ಣುಗಳನ್ನು ಮುಚ್ಚಿಕೊಂಡನು. ಕಾಫಿ ಟ್ರೇ ತೆಗೆದುಕೊಂಡು ತಬ್ಬಿಬ್ಬಾದ ಹೆಜ್ಜೆಗಳೊಂದಿಗೆ ಸಿದ್ಧಾರ್ಥ್ ಕಡೆಗೆ ಬಂದಳು ಸಾಕ್ಷಿ. ಸಿದ್ಧಾರ್ಥ್, ಕಾಫಿ ತೆಗೆದುಕೋ ಎಂದಾಗ ತಟ್ಟನೆ ತನ್ನ ಕಣ್ಣುಗಳ ಮೇಲಿಂದ ಕೈ ತೆಗೆದು ಸಾಕ್ಷಿ ಕಡೆ ನೋಡಿದನು. ನಾಚಿಕೆಯಿಂದ ಕೆಂಪಾದ ಕೆನ್ನೆಗಳಿಂದ ನೋಡುತ್ತಿರುವ ಸಾಕ್ಷಿ ಕಣ್ಣುಗಳೊಂದಿಗೆ ಅವನ ಕಣ್ಣುಗಳು ಒಂದು ಕ್ಷಣ ಭೇಟಿಯಾಗಿ ಬೇರ್ಪಟ್ಟವು. ನಾಚಿಕೆ ಪಡುತ್ತಾ ನೋಡುತ್ತಿರುವ ಸಾಕ್ಷಿಯನ್ನು ಓರೆಯಾಗಿ ನೋಡುತ್ತಾ ಕಾಫಿ ತೆಗೆದುಕೊಂಡನು ಸಿದ್ಧಾರ್ಥ್. ಇವತ್ತು ವೀಕೆಂಡ್ ಅಲ್ವಾ, ಹಾಯಾಗಿ ರೆಸ್ಟ್ ತಗೋ ಎಂದನು ಕಾಫಿ ಸಿಪ್ ಮಾಡುತ್ತಾ. ಸರಿ ಎಂದು ತಲೆಯಾಡಿಸಿ ಗಾರ್ಡನ್ನಲ್ಲಿ ಎಲ್ಲರಿಗೂ ಕಾಫಿ ಕೊಡುವುದಕ್ಕೆ ಹೋದಳು ಸಾಕ್ಷಿ. ಆಫೀಸಿನಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ ಇದ್ದಿದ್ದರಿಂದ ಬೇಗ ಆಫೀಸಿಗೆ ಹೊರಟರು ಕೃಷ್ಣಪ್ರಸಾದ್, ರಮೇಶ್ ಹಾಗೂ ಸಿದ್ಧಾರ್ಥ್.
ಹದಿನೈದು ಜನ ಬೋರ್ಡ್ ಆಫ್ ಮೀಟಿಂಗ್ ಜೊತೆ ಮೀಟಿಂಗ್ ಆರಂಭವಾಯಿತು. ಮೀಟಿಂಗ್ನಲ್ಲಿ ನಿರರ್ಗಳವಾಗಿ ಯಾವುದೇ ಸಂಕೋಚವಿಲ್ಲದೆ ಮಾತನಾಡುತ್ತಿರುವ ಸಿದ್ಧಾರ್ಥನನ್ನು ನೋಡಿ ಕೃಷ್ಣ ಪ್ರಸಾದ್ರವರ ತುಟಿಗಳ ಮೇಲೆ ಹೆಮ್ಮೆಯಿಂದ ನಗು ಹರಡಿತು. ಕಂಪನಿಯಲ್ಲಿ ಪರಿಚಯಿಸಲಾದ ನ್ಯೂ ಟೆಕ್ನಾಲಜಿ ಅಂಡ್ ಮಾಡಬೇಕಾದ ಪ್ರಾಜೆಕ್ಟ್ಸ್ ಅಂಡ್ ಟೆಂಡರ್ಸ್ ಬಗ್ಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ವೈನ್ ಕಲರ್ ಸೂಟ್ನಲ್ಲಿ ಫುಲ್ ಪವರ್ ಪ್ಯಾಕ್ಡ್ ಅಟಿಟ್ಯೂಡ್ನಿಂದ ತನ್ನದೇ ಆದ ಶೈಲಿಯಲ್ಲಿ ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ತನ್ನ ನೈಪುಣ್ಯದಿಂದ ಹೇಳುತ್ತಿರುವ ಅವನ ಮಾತುಗಳು ಅವರೆಲ್ಲರ ಮೇಲೆ ಮ್ಯಾಜಿಕ್ ಥರ ಕೆಲಸ ಮಾಡುತ್ತಿದ್ದರೆ ಲೀನವಾಗಿ ಹಾಗೆಯೇ ನೋಡುತ್ತಾ ಇದ್ದು ಬಿಟ್ಟರು. ಹೊರಗಡೆ ಕೂಲಾಗಿ ಇರುವ ಸಿದ್ಧಾರ್ಥ್ ಬಿಸಿನೆಸ್ ವಿಷಯಗಳಲ್ಲಿ ತುಂಬ ಸೀರಿಯಸ್ ಆಗಿ ವ್ಯವಹರಿಸುತ್ತಾನೆ. ಒಂದೂವರೆ ಗಂಟೆಗಳ ಕಾಲ ದೀರ್ಘವಾಗಿ ನಡೆದ ಮೀಟಿಂಗ್ನಲ್ಲಿ ಸಿದ್ಧಾರ್ಥ್ ಹೇಳಿದ ಪ್ರತಿ ವಿಷಯವನ್ನು ಬೋರ್ಡ್ ಆಫ್ ಮೆಂಬರ್ಸ್ ಎಲ್ಲರೂ ಸರ್ವಾನುಮತದಿಂದ ಅಂಗೀಕರಿಸಿದರು. ಈ ಕಂಪನಿಯಲ್ಲಿ ಹೂಡಿಕೆ ಮಾಡಿದ ತಮ್ಮ ಷೇರುಗಳು ಕಾಲಕಾಲಕ್ಕೆ ರೈಸ್ ಆಗುತ್ತವೆ ಹೊರತು ಡೌನ್ ಆಗದೇ ಇರುವ ಕಾರಣ ಬೋರ್ಡ್ ಆಫ್ ಮೆಂಬರ್ಸ್ಗೆ ಬಲವಾದ ನಂಬಿಕೆ ಏರ್ಪಟ್ಟಿದೆ. ಸಿದ್ಧಾರ್ಥ್ ವ್ಯವಹಾರವನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡು ಐದು ವರ್ಷಗಳಾಗಿದೆ. ಈ ಅವಧಿಯಲ್ಲಿ K R group of industries business ಇಂಚಿಂಚು ಬೆಳೆಯುತ್ತಲೇ ಇದೆ. ಬಿಸ್ನೆಸ್ ಜೊತೆಗೆ ಆಸ್ತಿಗಳು ಸಹ ಬೆಳೆಯುತ್ತಿವೆ. ಮೀಟಿಂಗ್ ಓವರ್, ಸುದೀಪ್ ಎಲ್ಲರಿಗೂ ಲಂಚ್ ಅರೇಂಜ್ ಮಾಡು ಎಂದು ಹೇಳಿ ಹೊರಗಡೆಗೆ ನಡೆದರೆ ಕೃಷ್ಣ ಪ್ರಸಾದ್ ರಮೇಶ್ ಫಾಲೋ ಆದರು. ಫೋನ್ ರಿಂಗ್ ಆಗಿದ್ದರಿಂದ ತೆಗೆದು ನೋಡಿದನು ಸುದೀಪ್. ದಿವ್ಯಾ ಕಾಲ್ ಮಾಡುತ್ತಿದ್ದಾಳೆ ಏನು ಅಂತ ಅಂದುಕೊಳ್ಳುತ್ತಾ ಸಿದ್ಧಾರ್ಥ್ ಕಡೆ ನೋಡಿದನು. ಅವನು ಸೀರಿಯಸ್ ಆಗಿ ಸಿಸ್ಟಮ್ನಲ್ಲಿ ವರ್ಕ್ ಮಾಡುತ್ತಿದ್ದಾನೆ. ಸಿದ್ಧಾರ್ಥ್ಗೆ ಕಾಣದೆ ನಿಧಾನವಾಗಿ ಹೊರಗಡೆಗೆ ಹೋಗಿ ಕಾಲ್ ಪಿಕ್ ಮಾಡಿದನು. ಏಳು ದಿವ್ಯಾ, ಹೇಗಿದ್ದೀಯಾ? ಬದುಕೇ ಇದ್ದೇನೆ ಬಿಡು ಸುದೀಪ್ ಎಂದಳು ವೈರಾಗ್ಯದಿಂದ. ಅವೇನು ಮಾತುಗಳು ದಿವ್ಯಾ? ಇಷ್ಟಕ್ಕೂ ಎಕ್ಸಾಮ್ಸ್ ಚೆನ್ನಾಗಿ ಬರೆಯುತ್ತಿದ್ದೀಯಾ? ಪರವಾಗಿಲ್ಲ, ಒಂದು ಬಾರಿ ವಿಡಿಯೋ ಕಾಲ್ ಮಾಡಿ ಸಿದ್ಧಾರ್ಥನನ್ನ ತೋರಿಸು ಎಂದಳು. ವಿಡಿಯೋ ಕಾಲ ಏನಕ್ಕೆ ದಿವ್ಯಾ ಎಂದು ಕೇಳಿದನು ಸುದೀಪ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.